ಹೋರಾಟವನ್ನು ಯಾವ ಕಾಲದಲ್ಲೂ ಆಗಿಲ್ಲ. ನಾವೆಲ್ಲ ರೈತ ಸಂಘದವರು, ನಾವು ನೀವೆಲ್ಲ ಸೇರಿ ಅವತ್ತು ಒಂದು ದೊಡ್ಡ ಹೋರಾಟವನ್ನು ಮಾಡಿ ಆ ಕ್ಯಾನಲ್ ಕೆಲಸನ ನಿಲ್ಲಿಸಿದ್ದೀವಿ. ಅದು ನಮಗೆಲ್ಲ ಗೊತ್ತಿರೋ ವಿಷಯ. ಏನು ನಾವು ನೆನ್ನೆ ಮೀಟಿಂಗ್ ಕರೆದಿದ್ರು, ಸೋಮಣ್ಣವರು ನಮ್ಮ ಪಾರ್ಲಿಮೆಂಟ್ ಮೆಂಬರು, ಜೊತೆಗೆ ಕೇಂದ್ರದ ಸಚಿವರಾಗಿದ್ದಾರೆ. ಅವರು ನಮ್ಮನ್ನು ಬರಬೇಕು ಅಂತ ಕರೆದ್ರು. ಆದರೂ ನಾನು ಅವ್ರ ಮನೆಗೆ ಹೋಗಿ ಹೇಳಿದೆ, ಇಲ್ಲ ನೀವು ರೈತ ಸಂಘದವ್ರಿಗೆ ಎಲ್ಲ ಮುಖಂಡರು ಕರಿಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಂಡೆ. ಹಾಗಾಗಿ ಅವರು ಫೋನ್ ಮಾಡಿದರು. ನಿಮಗೆ ಬಂತ ಫೋನು ಇಲ್ಲಲ್ಲ, ಆ ಮಿನಿಸ್ಟ್ರಿಗೆ ಹೇಳಿದರು, ಡಿ.ಕೆ. ಶಿವಕುಮಾರ್ಗೆ ಕರಿಬೇಕು. ಇವತ್ತು ಮೂಲ ಉದ್ದೇಶ ನಮ್ಮಲ್ಲಿ ನಾನು ವಿನಂತಿಸ್ಕೊಂಡೇನೆಂದರೆ, ಯಾರ್ಯಾರು ನಾವು ಹೋರಾಟವನ್ನು ಮಾಡಿದ್ವಿ, ಕೇವಲ ಶಾಸಕರಷ್ಟೇ ಅಲ್ಲ, ಮಾಜಿ ಶಾಸಕರು, ರೈತ ಸಂಘದ್ದು, ವಿವಿಧ ಸಂಘಟನೆಗಳ ಮುಖಂಡರನ್ನ ಸಭೆಗೆ ಕರೆದ್ರೆ ಮಾತ್ರ ನಾವು ಹೋಗ್ತೀವಿ, ಇಲ್ಲದಿದ್ರೆ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಅದನ್ನು ಸ್ಪಷ್ಟೀಕರಣ ಕೊಡ್ತೀವಿ. ಜೊತೆಗೆ ಏನು ಇದು 30ನೇ ತಾರೀಕು ಆಗಬೇಕಾಯಿತು, ತಿರ್ಗಾ ಪೋಸ್ಟ್ಪೋನ್ ಆಗಿ 4ನೇ ತಾರೀಕು ನಿನ್ನೆ ಒಂದು 3 ಗಂಟೆಗೆ ಶುರುವಾಯಿತು, 3:30ಗೆ ಶುರುವಾಯಿತು. ನಾನು, ಸುರೇಶ್ ಗೌಡ, ಜ್ಯೋತಿ ಗಣೇಶು ನಾವೆಲ್ಲರೂ ಭಾಗವಹಿಸಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ವಿ. ಇವತ್ತೇನು ಅವ್ರು ಹೇಳ್ತಾರೆ, ನಮಗೆ 3 TMC ನೀರು ಕೊಡಬೇಕು, ಅಷ್ಟೇ ನಾವು ತಗೊಳ್ಳೋದು, ಸ್ಕಾಡಾ ಅಂತ ಏನು ಹೇಳ್ತಾ ಇದ್ದಾರೆ ಅದು ಅವೈಜ್ಞಾನಿಕ. 24-25ನೇ ಸಾಲಿನಲ್ಲಿ TBCಯಿಂದ 2.5 TMC ನೀರು ಕುಣಿಗಲ್ಲು ಮಾಗಡಿಗೆ ಹರಿದಿದೆ. 2.5 TMC. ನಾನೇನು ಹೇಳ್ತಿದ್ದು, that is TBCಯಿಂದ. ಜೊತೆಗೆ ಮಾರ್ಕೋನಹಳ್ಳಿ ಡ್ಯಾಮ್ಗೆ ಅದು ಕೆಪಾಸಿಟಿ 2.2 TMC, ಅದನ್ನು NBCಯಿಂದ ಕೊಟ್ಟವ್ರೆ. ಎಲ್ಲಿ ನಮ್ಮ ತುರುವೇಕೆರೆ ತಾಲೂಕು ಮಾರ್ಕೋನಹಳ್ಳಿಗೆ ನೀರು ಬರ್ತಕ್ಕಂಥದ್ದು ಎಂಥದ್ದು ನಮ್ಮ ಅಲ್ಲ, ಅದು ಉಪನಗರದ ನಮ್ಮ ತುರುವೇಕೆರೆ ತಾಲೂಕು ಕೋಲಾರ ಎಸ್ಕೇಪಿಂದ ಬರುತ್ತೆ. ಅದು ಸಹ ಹೇಮಾವತಿ ನೀರು. ನಿನ್ನೆ ಒಬ್ಬ ಅವನು ಯಾರೋ ರಿಟೈರ್ಡ್ ಜಯಪ್ರಕಾಶ್ ಅವರು ತಪ್ಪು ಮಾಹಿತಿಯನ್ನು ನಿನ್ನೆ ಮೊನ್ನೆ ಮಾಡ್ದ. ನಾವು ಇಬ್ಬರು ಬೈದಿದ್ದೀವಿ, ಆದರೂ ಅವನಿಗೆ ಮಾನ ಮರ್ಯಾದಿಲ್ಲ. ರಿಟೈರ್ಡ್ ಆಗಿ ಮನೇಲಿ ಬಿಟ್ಟು ಅಲ್ಲಿ ಬಂದು ಬೈಸ್ಕೊತಾರೆ. ಅವ್ರಿಗೇನಿದೆ, ಸಿ ಮಾರ್ಕೋನಹಳ್ಳಿ ಮೈನರ್ ಇರಿಗೇಷನ್ ಅಂತ ಹೇಳ್ತಾರೆ, ಕುಣಿಗಲ್ ಮೇಜರ್ ಇರಿಗೇಷನ್ ಟ್ಯಾಂಕ್ ಅದು. ಕುಣಿಗಲ್ ತಾಲೂಕಿನಲ್ಲಿ ಯಾವುದೇ ಮೇಜರ್ ಇರಿಗೇಷನ್ ಟ್ಯಾಂಕ್ ಇಲ್ಲ, ಎಲ್ಲವೂ ಮೈನರ್ ಇರಿಗೇಷನ್.
NBC ನೀರು ಸಹ ಹೇಮಾವತಿ ನೀರು. ಕೋಲಾರ ಎಸ್ಕೇಪಿಂದ ಬರ್ತಕ್ಕಂಥದ್ದು ಮತ್ತು D10ಇಂದ, TBC D10ಇಂದ ಬರ್ತಕ್ಕಂಥದ್ದು ಎಲ್ಲವೂ ಸಹ ಮಾರ್ಕೋನಹಳ್ಳಿ ಡ್ಯಾಮ್ ಹೋಗ್ತವೆ. ಎಲ್ಲ ಹೇಮಾವತಿ ನೀರು. ಅಂದರೆ ಒಟ್ಟಾರೆ ಮಾರ್ಕೋನಹಳ್ಳಿಗೆ 2.2 TMC ನೀರು ಇದೆ. ಎವರಿ ಇಯರ್ ಹೋಗ್ತದೆ. ಅದ್ರ ಜೊತೆಗೆ ಕೆಲವು ಕೆರೆಗಳು ತುಂಬಿಸಿದ್ದಾರೆ ಸನ್ಮಾನ್ಯ ರಂಗನಾಥ್ ಅವರು. ಉದಾಹರಣೆಗೆ D26ಇಂದ ದೊಡ್ಡಭದ್ರೆ ಕೆರೆ, ಚಿಕ್ಕಭದ್ರೆ, ಅಲ್ಲಿ ಬರ್ತಕ್ಕಂಥ ಎಲ್ಲ ಕೆರೆ ತುಂಬಿಸಿ ಸುಮಾರು 0.5 TMC ನೀರನ್ನು ಡ್ರಾ ಮಾಡಿದ್ದಾರೆ. ಒಟ್ಟಾರೆ ನಾವು ಲೆಕ್ಕ ಹಾಕಿದರೆ TBCಯಿಂದ 2.5, NBCಯಿಂದ 2.2, D26ಇಂದ 0.5, ಅರೌಂಡ್ 5 TMC ನೀರನ್ನು ಕುಣಿಗಲ್ ತಾಲೂಕಿನಲ್ಲಿ ತಗೊಂಡಿದ್ದಾರೆ. ಒಟ್ಟಾರೆ as on today 5 TMC. ಅವ್ರಿಗೆ ಅಲಾಟ್ ಆಗಿದ್ದು 3.04, 3.04 TMC. ಅವ್ರು ಡ್ರಾ ಮಾಡಿರೋದು 5 TMC. ಹಂಗಾದ್ಮೇಲೆ ಈ ಲಿಂಕ್ ಕ್ಯಾನಲ್ ಯಾತಕ್ಕೆ ಬೇಕು? ಲಿಂಕ್ ಕ್ಯಾನಲ್ ಅವಶ್ಯಕತೆ ಇದೆ? ಅವ್ರು ಹೇಳ್ತಾರೆ, ನಾವು ಸ್ಕಾವ್ ಹಾಕ್ತೀವಿ, ಅಷ್ಟೇ ನೀರು ತಗೋತೀವಿ ಅಂತ. ಅದಕ್ಕಿಂತ ಜಾಸ್ತಿ ಡ್ರಾ ಮಾಡಿದ್ದೀರಾ, ನೀರು ಯಾಕೆ?
24 TMC allocation.
CC ಹೊಡ್ಕೊಂಡು, ಕಾಕ ಅಂತೀವಲ್ಲ, CC ಹೊಡ್ಕೊಂಡು ತಪ್ಪು ಮಾಹಿತಿ ಕೊಟ್ಟು ಇಡೀ ಜಿಲ್ಲೆಗೆ ಅನ್ಯಾಯ ಮಾಡ್ತಕ್ಕಂಥ ಒಬ್ಬ ಕೆಟ್ಟ ನೀಚ ವ್ಯಕ್ತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಹಾಗಾಗಿ ಇನ್ನು ಮುಂದೆ ಅಂಥವ್ರು ಇಟ್ಕೊಳ್ಳೋದ್ರಿಂದ ಈ ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರುತ್ತೆ. ನಾವೇನು ಹೇಳ ಬಯಸ್ತೀವಿ, ನಮಗೆ ನಮ್ಮ ಸುರೇಶ್ ಗೌಡ ಹೇಳಿದರು, IITಯಿಂದ ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಅವರು ಸಹ ಅಂತಾರೆ. ಆದರೆ ಅದರ ಅವಶ್ಯಕತೆ ಏನಿದೆ? ನಿಮಗೆ ಅಲಾಟ್ ಆಗಿರೋ ನೀರು ತೊಗೊಂಡು ಹೊಂಟೋಗಿರಲ್ಲ ಸ್ವಾಮಿ. ಮೋರ್ ದ್ಯಾನ್ that, ಇನ್ನೂ 2 TMC ಜಾಸ್ತಿ ತಗೊಂಡಿದ್ದೀರಿ. ಹಾಗಾಗಿ ಲಿಂಕ್ ಕ್ಯಾನಲ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು, ಸಂಪೂರ್ಣವಾಗಿ ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಲಿಂಕ್ ಕ್ಯಾನಲ್ ಮಾಡಲಿಕ್ಕೆ ನಾವು ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಿನ್ನೆ ನಡೆದಂಥ ಸಭೆ ನಾವು ಪ್ರತಿಪಾದನೆ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಲಿಂಕ್ ಕ್ಯಾನಲ್ ಮಾಡಬಾರ್ದು ಅಂತ ನಾವು ನಿನ್ನೆ ಹೇಳಿದ್ವಿ. 5 TMC ನೀರು ಹೋಗ್ತದೆ ಅಂತ. ಅದು ಹೇಳ್ತಾನೆ ಅವನು ಜಯಪ್ರಕಾಶ, ಫ್ಲಡ್ಡೇ ಬರ್ತದೆ. ಎಲ್ಲಿ ಬರ್ತದೆ ಫ್ಲಡ್? ಎಸ್ಕೇಪಿಂದ ನೀರು ಬರೋದು ಫ್ಲಡ್ ಅಂತ ಸುಳ್ಳು ಹೇಳ್ತಾರೆ. ಮೈನರ್ ಇರಿಗೇಷನ್ ಟ್ಯಾಂಕ್, ಇದು ನಮ್ಮ ಮಾರ್ಕೋನಹಳ್ಳಿ ಡ್ಯಾಮ್ ಇಲ್ಲ ಅಂತ ಹೇಳಕ್ಕೆ ಮೈನರ್ ಇರಿಗೇಷನ್ ಕುಣಿಗಲ್ ಯಾವುದು? ಕುಣಿಗಲ್ಲು ಮೈನರ್ ಇರಿಗೇಷನ್ ಟ್ಯಾಂಕ್. ಇಡೀ ಕುಣಿಗಲ್ ತಾಲೂಕಿನಲ್ಲಿ ಮೇಜರ್ ಇರಿಗೇಷನ್ ಕುಣಿಗಲ್ ಇರ್ಬೋದು, ನಮ್ಮ CSI ಇರ್ಬೋದು, ನಮ್ಮ ತುಮಕೂರು ರೂರಲ್ ಇರ್ಬೋದು ಅಥವಾ ಗುಬ್ಬಿ ಇರ್ಬೋದು, ಇವೆಲ್ಲವೂ ಸಹ ಮೈನರ್ ಇರಿಗೇಷನ್ ಟ್ಯಾಂಕೆ. ನೀವು ಕುಣಿಗಲ್ಗೆ ಅಕೌಂಟಬಿಲಿಟಿ ಮಾಡಿದ್ರೆ ಮಾಚಕನಹಳ್ಳಿ ಡ್ಯಾಮ್ಗೆ ಹೇಗೆ ಅಕೌಂಟಬಿಲಿಟಿ ಇಲ್ಲ? ನೀವು ಅದು ಸೇರ್ಸ್ಕೋಬೇಕಲ್ಲ. ಕುಣಿಗಲ್ಗೆ ಎಷ್ಟು ಅಲಾಟ್ ಆಗಿದೆ, ನೀವು ಎಷ್ಟು ತಗೊಂಡಿದ್ದೀರಿ? ಒಟ್ಟಾರೆ 5 TMC ನೀರನ್ನು ಅವ್ರು ತಗೊಂಡಿದ್ದಾರೆ. ಇದು ಏನು ನಮ್ಮ ಲಿಂಕ್ ಕೆನಾಲ್ ಅನವಶ್ಯ, ಅದು ಮಾಡೋ ಅವಶ್ಯ ಇಲ್ಲ, ಅದು ಬೇಕಿಲ್ಲ. ಇವತ್ತು ಹೇಳ್ತಾರೆ ನಮ್ಮ ರಂಗನಾಥ್ ಅವ್ರು ಹೇಳ್ಬೇಕಲ್ಲ ಎಷ್ಟು ನಾವು ನೀರು TMC ನೀರು ತಗೊಂಡಿದ್ದ, ಅದನ್ನು ಮಾತ್ರ ಮುಚ್ಚಿಕ್ತಾರೆ. ಎಷ್ಟು ಡ್ರಾ ಮಾಡಿದ್ರೆ ಅದು ಮುಚ್ಚಿಕ್ತಾರೆ. ಅದಕ್ಕೆ ಸಪೋರ್ಟ್ ಆಗಿ ಇವ್ನು ಜಯಪ್ರಕಾಶ್ ಅನ್ನೋ is A most liar, ಒಬ್ಬ ಸುಳ್ಳುಗಾರ, ಒಬ್ಬ MD ಆಗಿ ರಿಟೈರ್ಡ್ ಆಗಿ ಸೆಕ್ರೆಟರಿ ಆಗಿ ಮಾರ್ಕೋನಹಳ್ಳಿಗೆ ಎಲ್ಲಿ ನೀರು ಹೋಗುತ್ತೆ ಅಂತ ಗೊತ್ತಿಲ್ಲ, ಫ್ಲಡ್ಡಲ್ಲಿ ಹೋಗುತ್ತೆ ಅಂತ ಹೇಳ್ತಾರೆ ನಮಗೆ. ನಾವೇನು ಕಿವಿ ಚೆಂಡು ಮುಟ್ಕೊಂಡಿದ್ದೀವ? ಬೆಳಗ್ಗೆ ಆ ಚಾನಲ್ ಇರೋರು ನಾವು. ಅದು ತುರುವೇಕೆರೆ ಕೋಲಾರ ಎಸ್ಕೇಪಿಂದ ಬರೋದು. ಎಲ್ಲ ಸುಳ್ಳೇಳಿ ತಪ್ಪು ಮಾಹಿತಿಯನ್ನು ನೀಡುವ ಮುಖಾಂತರ ಸರ್ಕಾರಕ್ಕೆ ಹೇಳ್ತಾರೆ. ಇನ್ನು ಹೇಳಿದರು ನಮ್ಮ ಜಿಲ್ಲಾ ಮಿನಿಸ್ಟ್ರಿ ಹೇಳೋರು, ಸರ್ಕಾರ ಅಪ್ರೂವ್ ಮಾಡಿದ್ದಾರೆ, ನಾವು ಮಾಡಲೇಬೇಕು. ಅಲ್ಲಪ್ಪ, ಇಂಥ ಕೆಟ್ಟ ಸರ್ಕಾರದಲ್ಲಿ ಇಂಥ ಆದೇಶನ ಇಂಪ್ಲಿಮೆಂಟ್ ಮಾಡಬೇಕಾ? ಕ್ಯಾಬಿನೆಟ್ ಡಿಸಿಷನ್ ತಗೋಬೇಕಾ? ಯಾಕೆ ತಗೊಂಡಿದ್ದೀರಿ ನೀವು? ಯಾಕೆ ತಗೊಂಡಿದ್ರಿ ಹೇಳ್ಬೇಕಲ್ಲ, ಅದು ನೀವು ಹೇಳ್ತಾ ಇಲ್ಲ. ಹಾಗಾಗಿ ನಾವು ಸಂಪೂರ್ಣವಾಗಿ ಲಿಂಕ್ ಕ್ಯಾನಲ್ಗೆ ನಾವೆಲ್ಲ ವಿರೋಧಿಸ್ತೀವಿ. ನೀವೇನು ಬೇಕಾದ್ರೂ ಮಾಡಿ, ಲಾಠಿ ಚಾರ್ಜ್ ಮಾಡಿ, ಗೋಲಿ ಬಾರ್ ಮಾಡಿ, ನಾವೆಲ್ಲ ಫೇಸ್ ಮಾಡಿ, ಅದಕ್ಕೆಲ್ಲ ನಾವು ಎದುರಲ್ಲ. ನಿಮ್ಮ ಯಾವುದೇ ಥ್ರೆಟ್ಗೂ ನಾವು ಬಗ್ಗಲ್ಲ. ಹೋರಾಟ ನಮಗಿದೆ, ನಾವು ಮಾಡೇ ಮಾಡ್ತೀವಿ. ಹಾಗಾಗಿ ಇವತ್ತೇ ನಾನು ಹೇಳ್ತೇನೆ, ಲಿಂಕ್ ಕ್ಯಾನಲನ್ನು, ಆ ಸ್ಕೀಮನ್ನು ಕೂಡಲೇ ರದ್ದು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಾವು ವಿನಂತಿ ಮಾಡಿದ್ಮೇಲೆ ನಾವೆಲ್ಲರೂ ಕೂಡ ಅವರೊಂದು ಮನವಿ ಮಾಡ್ಕೊಂಡ್ರು, ನೀವೆಲ್ಲ ಬರಬೇಕು ಅಂತೇಳಿ ನಾವು ಹೋದೋ. ಯಾಕೆಂದ್ರೆ ಸರ್ಕಾರ ಹೇಳಿದಾಗ ನಾವು ಹೋಗಿಲ್ಲ ಅಂತ ಹೇಳಿದ್ರೆ ನೀವೇ ಬಹಿಷ್ಕಾರ ಮಾಡಿದ್ರೆ ನಾವು ನಿರ್ಧಾರ ತಗೊಳ್ತೀವಿ ಅಂತ ಹೇಳ್ತಾರೆ ಅಂತೇಳಿ ನಾವೆಲ್ಲರೂ ಹೋಗಿದ್ದೋ. ಆದರೆ ಆ ಸಭೆಗೆ ರೈತ ಮುಖಂಡರುಗಳನ್ನು ಕರೆದಿರಲಿಲ್ಲ, ಯಾರ್ಯಾರು ಹೋರಾಟದಲ್ಲಿ ಭಾಗಿಯಾಗಿದ್ರು ಯಾರನ್ನೂ ಕರೆದಿರಲಿಲ್ಲ, ಬರೀ ಶಾಸಕರನ್ನ ಕರೆದಿದ್ರು. ಇದು ಖಂಡನೀಯ ಕೂಡ. ಆದರೆ ಒಂದು ಬಹಳ ಮುಖ್ಯವಾದ ವಿಷಯ ಏನಪ್ಪಾ, ನಿನ್ನೆ ಆಗಿದ್ದ ಸಭೆಯನ್ನ ನಿಮ್ಮ ಮುಂದೆ ಹೇಳೋದಕ್ಕೆ ನಾವು ಇಷ್ಟಪಡ್ತೇವೆ. ಒಟ್ಟಾರೆ ಈ ಸಭೆ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ಅಲ್ಲಿರುವಂಥ ಅಧಿಕಾರಿಗಳ ಮುಂದೆ ಅಧಿಕಾರಿಗಳೆಲ್ಲರೂ ಪ್ರಿಪೇರ್ ಆಗಿ ಬಂದಿದ್ರು. ಮಾಗಡಿ ಶಾಸಕರು ರಂಗನಾಥ್ ಅವ್ರನ್ನ ಮಾಗಡಿ ಶಾಸಕರು ತಯಾರು ಮಾಡಿ ಕರ್ಕೊಂಡು ಬಂದಿದ್ರು. ಅಂದ್ರೆ ಒಟ್ಟಾರೆ ಏನಪ್ಪ ಇತ್ತು ಅಂತ ಹೇಳಿದ್ರೆ, ಚಿತ್ರಣ ಅಲ್ಲಿ ಕುಣಗಲಿಗೆ ಒಂದು ಡ್ರಾಪ್ ನೀರು ಬರ್ತಿಲ್ಲ, ಕುಣಗಲಿಗೆ ಅನ್ಯಾಯ ಆಗಿದೆ, ಕುಣಗಲಿಗೆ ಅನ್ಯಾಯ ಆಗಿದೆ ಅಂತ ಬಿಂಬಿಸಿ ಮಾಧ್ಯಮಗಳ ಮುಂದೆ ಮತ್ತೆ ಜನಗಳ ಮುಂದೆ ಸರ್ಕಾರ ಬಿಂಬಿಸಿ, ಅಂದ್ರೆ ಕುಣಗಲಿಗೆ ನೀರು ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ, ಹೋಗ್ತಾ ಇಲ್ಲ ಅಂತೇಳಿ 100 ಸುಳ್ಳು ಹೇಳಿ ಸತ್ಯ ಮಾಡುವಂತ ಒಂದು ಯೋಜನೆಯನ್ನು ಹಾಕೊಂಡು ಅಲ್ಲಿ ಬಂದಿದ್ರು.
ಆದರೆ ನಾವು ತಯಾರಾಗಿ ಹೋಗಿದ್ದು, ನಾವು ಈ ವರ್ಷ ಕುಣಗಲ್ಗೆ 10 ವರ್ಷದಿಂದ ನೀರು ಹೋಗಿಲ್ಲ ಅಂತ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟರು. ನಾವು ಹೇಳ್ದೋ 1600 ಕ್ಯೂಸೆಕ್ಸ್ ನೀರು ಡ್ರಾ ಮಾಡೋದಕ್ಕೆ 2019ರಿಂದ ಮಾತ್ರ ಸಾಧ್ಯ ಆಗಿರೋದು. 24 TMC Tumakuru branch ಕೆನಾಲ್ಗೆ ಏನು ಬರುತ್ತೆ, ಆ ನೀರನ್ನು ಸಂಪೂರ್ಣ ಡ್ರಾ ಮಾಡೋದಕ್ಕೆ ನಮಗೆ ಅವಕಾಶ ಸಿಕ್ಕಿರೋದು ಕೇವಲ 3 ವರ್ಷ 4 ವರ್ಷದ ಹಿಂದೆ. ಅದಾದ್ಮೇಲೆ ಫುಲ್ ಪ್ಲೆಡ್ಜಲ್ಲಿ ರೀಮಾಡಿಫಿಕೇಶನ್ ಆದ್ಮೇಲೆ ನೀರು ಬಿಡೋದಕ್ಕೆ ಸಾಧ್ಯ ಆಗಿರೋದು ಹೋದ ವರ್ಷ. ಹೋದ ವರ್ಷ ಫುಲ್ ಪ್ಲೆಡ್ಜ್ ನೀರು ಬಿಟ್ಟಾಗ ಕುಣಗಲಿನ ಶೇರ್ ಏನಿತ್ತಪ್ಪ ಅಂತ ಹೇಳಿದ್ರೆ 3.4 TMC ನೀರನ್ನ ಕುಣಗಲ್ಗೆ ಕೊಡಬೇಕಾಯ್ತು. ಆದರೆ ಕುಣಿಗಲರು ತುಮಕೂರು ಬ್ರಾಂಚ್ ಕ್ಯಾನಲ್ ಇಂದ 2.5 TMC ನೀರನ್ನ ಈ ವರ್ಷ ಡ್ರಾ ಮಾಡಿದ್ದಾರೆ. ಇನ್ನೂ 1 TMC ನೀರನ್ನ ಡ್ರಾ ಮಾಡ್ಬೋದಾಯ್ತು. ಯಾಕೆ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳಿದ್ರೆ ನಾಲೆ ಆಧುನೀಕರಣ ಆಗಿಲ್ಲ, ನಾಲೆಗಳ ಕೆಲಸ ಸಂಪೂರ್ಣ ಆಗಿಲ್ಲ. ನೀರನ್ನ ಬಿಟ್ಟರು ಕೂಡ ನೀರು ನಮಗೆ ಸ್ಟೋರೇಜ್ ಇತ್ತು ಡ್ಯಾಮಲ್ಲಿ, ನೀರನ್ನ ಬಿಡೋಕ್ಕೂ ಶಕ್ತಿ ಇತ್ತು. ನೀರು ಯಾಕೆ ಬಿಡಲಿಲ್ಲ ಅಂದ್ರೆ ಒಂದು ಅಚ್ಚುಕಟ್ಟು ಡಿಕ್ಲೇರ್ ಆಗಿಲ್ಲ, ಒಂದು ನಾಲೆಗಳು ಆಧುನೀಕರಣ ಆಗಿಲ್ಲ. ನಾಲೆಗಳು 237 ಕಿಲೋಮೀಟರ್ವರೆಗೆ 167ರಿಂದ 197ರವರೆಗೆ ಸಂಪೂರ್ಣ ಆಗಿದೆ. 197ರಿಂದ 247ನೇ ಕಿಲೋಮೀಟರ್ವರೆಗೆ ನಾಲೆ ಕೆಲಸನೇ ಸಂಪೂರ್ಣ ಆಗಿಲ್ಲ. ಎಲ್ಲಿ ನೀರು ಬಿಡೋದು? ಒಂದಲ್ಲ 2 TMC ನೀರನ್ನ ಬಿಡುವಂಥದ್ದು ಹೋದ ವರ್ಷ ಸಾಧ್ಯ ಆಗಿರೋದು. ಆದರೆ NBCಯಿಂದ ಎಕ್ಸ್ಟ್ರಾ ಅದು ಲಾಟ್ರಿ, ಎಕ್ಸ್ಟ್ರಾ ಲಾಟ್ರಿ 2.5 ಅಂತೇಳಿ ಕೃಷ್ಣಪ್ಪನವ್ರು ಹೇಳ್ತಾರೆ.
NBC. 2.
ಆದರೆ ಅದು ಸತ್ಯ ಹತ್ತಿರವಾಗಿದೆ. ಕೃಷ್ಣಪ್ಪನವರು ಸುಳ್ಳು ಹೇಳ್ತಾ ಇಲ್ಲ, ಸತ್ಯಕ್ಕೆ ಹತ್ತಿರವಾಗಿರೋದನ್ನ ಹೇಳ್ತಿದ್ದಾರೆ. ಆದರೆ ಇದನ್ನ ಮಾರ್ಕೋನಹಳ್ಳಿ ಜಲಾಶಯ, ಮಂಗಳ ಜಲಾಶಯ ಮತ್ತೆ ಇವರು ಯಡಿಯೂರು ಭಾಗದಂತ ಕೆರೆಗಳನ್ನ ನಾಗಮಂಗಲ ಬ್ರಾಂಚ್ ಕ್ಯಾನಲ್ ಇಂದ ಸುಮಾರು 2 TMC ನೀರನ್ನ ತುಂಬಿಸ್ಕೊಂಡಿದ್ದಾರೆ.
2.2.
2.2 TMC ನೀರನ್ನ ತುಂಬಿಸಿದ್ದಾರೆ ಅಂತ ಹೇಳಿ ಕೃಷ್ಣಪ್ಪನವರು ಪತ್ರಿಕೆ ಮುಂದೆ ಘಂಟಾಘೋಷವಾಗಿ ಘೋಷಣೆ ಮಾಡಿದ್ದಾರೆ. ಸುಮಾರು 4.5 TMC ನೀರನ್ನ ಈ ವರ್ಷ ಡ್ರಾ ಮಾಡಿರುವಂತಹ ಕುಣಿಗಲ್ ತಾಲೂಕಿನ ರಂಗನಾಥ್ ಅವರು ಪ್ರತಿ ಸಂದರ್ಭದಲ್ಲೂ ನನಗೆ ನೀರು ಬಂದಿಲ್ಲ, ನನಗೆ ಅನ್ಯಾಯ ಆಗಿದೆ ಅಂತೇಳಿ ಬಿಂಬಿಸಿ ಸಿಂಪತಿ ಕ್ರಿಯೇಟ್ ಮಾಡಿ ರಾಜಕೀಯಕ್ಕ ನೆಕ್ಸ್ಟ್ ನಾನು ಗೆಲ್ಬೇಕಾದ್ರೆ 2 ಬಾರಿ ಗೆದ್ದಿದ್ದೇನೆ, ನೆಕ್ಸ್ಟ್ ಗೆಲ್ಬೇಕಾದ್ರೆ ಇದನ್ನ ರಾಜಕೀಯ ಸ್ಟಂಟ್, ರಾಜಕೀಯಕ್ಕೆ ದುರುದ್ದೇಶ ಇಟ್ಕೊಂಡು ಈ ಯೋಜನೆಯನ್ನು ಅನುಷ್ಠಾನ ಮಾಡೋದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿಗಳ ಮೇಲೆ ಒತ್ತಡ ತಂದು ಇವತ್ತು ಈ ಯೋಜನೆ ಆಗ್ಬೇಕು ಅಂತ ಹೇಳಿ ಜನರಿಗೆ ದಿಕ್ತಪ್ಪಿಸುವಂಥದ್ದು, ಸರ್ಕಾರಕ್ಕೆ ದಿಕ್ತಪ್ಪಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ನಾನು ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ, ಏನು ನಿಮಗೆ ಇವತ್ತು ಮೂಲ ನಾಲೆಯಲ್ಲಿ, ಮೂಲ ವಿನ್ಯಾಸವಾಗಿರುವಂತಹ ನಾಲೆಯಲ್ಲಿ 2 TMC ನೀರನ್ನ ಇವತ್ತು ಕುಣಗಲಿಗೆ ಕೊಟ್ಟಿದ್ದೀವಿ ಅಂತೇಳಿ ಅಧಿಕಾರಿಗಳು ಸಭೆಗಳಲ್ಲಿ ಎಲ್ಲ ಜನಪ್ರತಿನಿಧಿಗಳ ಮುಂದೆ ಹೇಳಿದ್ದಾರೆ. ಇನ್ನು 1.4 TMC ನೀರು ಕೊಡೋದಕ್ಕೆ ನಿಮ್ಮಲ್ಲಿ ನಾಲೆ ಇಲ್ಲ, ನಿಮ್ಮಲ್ಲಿ ತುಂಬಿಸ್ಕೊಳ್ಳೋಕೆ ಸ್ಥಳ ಇಲ್ಲ, ನಿಮ್ಮಲ್ಲಿ ಅಚ್ಚುಕಟ್ಟಿಲ್ಲ. ಅದರಿಂದ ಹೋದ ವರ್ಷ ನೀರು ಬಿಡೋದಕ್ಕೆ ಆಗಿಲ್ಲ. ಈಗಿರುವಂತ ಯೋಜನೆಯಲ್ಲೇ ಕುಣಗಲಿಗೆ 100ಕ್ಕೆ 100 ನೀರು ಬರುತ್ತೆ ಅನ್ನೋದನ್ನ ಸಾಕ್ಷಿ ಸಮೇತ ಅಧಿಕಾರಿಗಳು ಇಟ್ಟಿದ್ದಾರೆ. ನಾನಿವತ್ತು ಮಾನ್ಯ ಜಲಸಂಪನ್ಮೂಲ ಸಚಿವರಿಗೆ ಹೇಳೋದಿಷ್ಟೇ, ಇದು ನಾಟಕದ ಕಾಲ ಮುಗಿದಿದೆ.
ನಾವು 1.5 ವರ್ಷದಿಂದ ಹೇಳಿದ್ದೇವೆ. 2019ರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಇದನ್ನ ರದ್ದು ಮಾಡಿದ್ದಾರೆ. ಅದಾದ್ಮೇಲೆ ಅಧಿಕಾರಿಗಳು ಹೇಳಿದ್ದಾರೆ ಇದು ಅವೈಜ್ಞಾನಿಕ ಅಂತ ಹೇಳಿ. ಮೂಲ ಯೋಜನೆಗೆ 650 ಕೋಟಿ ಹಣವನ್ನು ಕೊಟ್ಟು ಮಾಡಿಫಿಕೇಶನ್ ಆಗಿ ಹೋದ ವರ್ಷ ನೀರನ್ನ ಸಮರ್ಪಕವಾಗಿ ಇಡೀ ಜಿಲ್ಲೆಗೆ 24 TMC ನೀರನ್ನ ನಾವೆಲ್ಲರೂ ಉಪಯೋಗಿಸ್ಕೊಂಡಿದ್ದೇವೆ. ಆದರೆ ಇದರಲ್ಲಿ ರಾಜಕೀಯ ದುರುದ್ದೇಶ, ರಾಜಕೀಯದ ವಾಸನೆ ಇದರಲ್ಲಿ ಕಾಣ್ತಾ ಇದೆ. ಇದರಲ್ಲಿ ಹಣ ಹೊಡೆಯಕ್ಕಾಗಿದೆಯಾ ಯೋಜನೆ, ಇಲ್ಲ ರಾಜಕೀಯಕ್ಕಾಗಿದೆಯಾ ಅನ್ನೋದನ್ನ ಲೋಕಾಯುಕ್ತ ಅಥವಾ COD ತನಿಖೆಗೆ ಒಳಪಡಿಸಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಈ ಕೂಡಲೇ ಮುಖ್ಯಮಂತ್ರಿಗಳು ಒಂದು ಕ್ಯಾಬಿನೆಟ್ ಸಭೆ ಕರಿತೀರೋ, ಇಲ್ಲ ನಿಮ್ಮ ಸಚಿವರನ್ನು ಕರಿತೀರೋ, ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಪರಮೇಶ್ ಸಾಹೇಬರನ್ನು ಕರಿತೀರೋ, ಕರೆದು ಕೂಡಲೇ ಇದನ್ನ ಸ್ಟಾಪ್ ಮಾಡಿದೀವಿ ಅಂತ ಹೇಳಿಲ್ಲ ಅಂತ ಹೇಳಿದ್ರೆ ಉಗ್ರ ಹೋರಾಟವನ್ನು ನಾವು ಕಂಡುಕೊಳ್ತೇವೆ. ನಾವಿವತ್ತು ಹೇಳ್ತಾ ಇದ್ದೇವೆ, ಇದು ನಮಗೋಸ್ಕರ ಅಲ್ಲ ಹೋರಾಟ ಮಾಡ್ತಿರೋದು. ಇವತ್ತು ಯಾರು ಸುರೇಶ್ ಗೌಡ ರಾಜಕೀಯಕ್ಕೆ, ಕೃಷ್ಣಪ್ಪ JDS ರಾಜಕೀಯ ಅಲ್ಲ. ಇಡೀ ಜಿಲ್ಲೆಯ ಜನ ಯಾವುದೇ ಒಂದು ಟೂ ವೀಲರ್ ಇಲ್ದಲೆ, ಟ್ರ್ಯಾಕ್ಟರ್ ಇಲ್ದಲೆ, ಲಾರಿ ಇಲ್ದಲೆ, ಬಸ್ ಇಲ್ದಲೆ 20,000 ಜನ ಬಂದು ಅವತ್ತು ನಾಲೆ ಮುಚ್ಚಿರೋರು. ನಾವು ಕಾನೂನನ್ನ ಕೈ ತಗೊಳ್ಬಾರ್ದು. ಸನ್ಮಾನ್ಯ ಹೋಮ್ ಮಿನಿಸ್ಟರ್ ಕ್ಷೇತ್ರ ಇದು. ಅವರು ಲಾ ಅಂಡ್ ಆರ್ಡರ್ ಆದ್ರೆ ಅವ್ರಿಗೆ ಸ್ವಲ್ಪ ಕಸಿವಿಸಿ ಆಗಬಾರ್ದು, ಅವ್ರನ್ನೂ ಕೂಡ ವಿಶ್ವಾಸ ತಗೋಬೇಕು ಅಂತೇಳಿ ಅವತ್ತು ನಾಲೆಗೆ ಮಣ್ಣನ್ನ ತುಂಬಿಸ್ಲಿಲ್ಲ. ಇಲ್ಲ ಅವತ್ತು ನಮ್ಮ ರೈತರೇ ಅವತ್ತು ನಾಲೆನ ಮುಚ್ಚಿ ವಾಪಸ್ ಬರ್ತಾ ಇದ್ದು. ನಾನು ಮುಂದೆ ಹೇಳ್ತಾ ಇದ್ದೇನೆ, ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಿದ್ದೇನೆ. ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳ್ತಾ ಇದ್ದೇನೆ, ರಾಜಕೀಯದ ದೊಂಬರಾಟವನ್ನು ಬಿಟ್ಟು ರೈತರ ಪರ, ಈ ಸರ್ಕಾರ ರೈತರ ಪರನ ರೈತರ ವಿರೋಧಿನ ಅಂತ ನಿರ್ಣಯ ಮಾಡ್ರಿ. ನಾವು ನೋಡ್ತೇವೆ ಮುಂದೆ ಈ ಸರ್ಕಾರನ ಹೆಂಗ್ ತೆಗಿಬೇಕು ಅಂತ ರೈತರಿಗೆ ಗೊತ್ತಿದೆ. ಈ ರೀತಿಯ ದೊಂಬರಾಟಗಳನ್ನು ನಿಲ್ಲಿಸಬೇಕು, ಈ ಯೋಜನೆಯನ್ನ ಕೂಡಲೇ ಸ್ಥಗಿತಗೊಳಿಸಬೇಕು, ರಾಜಕೀಯ ದೊಂಬರಾಟಕ್ಕೆ ತೆರೆ ಎಳಿಬೇಕು ಅಂತೇಳಿ ನಾವೆಲ್ಲ ರೈತರ ಪರವಾಗಿ ಸರ್ಕಾರಕ್ಕೆ ವಿನಂತಿ ಮಾಡ್ತಿದ್ದೇವೆ. ಧನ್ಯವಾದಗಳು.